When do you leave for work?
When I uh, left for work.
Very good. When I left for work. He said, where does he park his car?
Where uh, he uh, where he parked his car.
Yes, where he parked his car. He said, what does she teach?
Uh, what she taught.
Very good. He asked me what she taught. He said, how do they travel to school?
Uh, how uh, they traveled to school.
How they travel to school. ಇಷ್ಟೇ ಇರೋದು, ರೈಟ್? ಸೊ ಒಂದು ಪಾಸ್ಟ್ ಟೆನ್ಸ್ ಆಗಬೇಕು, ಟೆನ್ಸು ಪಾ ಒಂದು ಪಾಸ್ಟಿಗೆ ಹೋಗಬೇಕು, ಆ್ಯಂಡ್ ಆರ್ಡ್ರ್ ಸ್ವಲ್ಪ ಚೇಂಜ್ ಆಗಬೇಕು. That's all you have to do here. Next, he asked, ಇದು ಎಸ್ ಆರ್ ನೋ ಕ್ವೆಶನ್, ನಾನು ಹೇಳಬೇಕಾಗಿಲ್ಲ, ಅದರಲ್ಲೇ ನೋಡಿದಾಗಲೇ ಗೊತ್ತಾಗ್ಬೇಕು. He said, did you eat breakfast?
Uh, had you eat had you eaten breakfast?
ಆಗುತ್ತಾ ಅಂತ ನೀವು ಹೇಳ್ಬೇಕು ನನಗೆ.
Had I
Had I eaten breakfast?
had, had I yes, had I eaten breakfast?
ಇಲ್ಲೇನಿದೆ ನೋಡಿ, ಎಸ್ ನೋ ಕ್ವೆಶನ್ ತಾನೇ.
Yes.
If I had eaten breakfast.
ಹಾಂ, very simple. He asked me if I had eaten breakfast.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶನ್ಸ್, ಕ್ವೆಶನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ. He said, did you walk to work?
He said, if I had walked to work.
I
Yeah.
work.
He asked me if I had walked to work. He said, did you like to play cricket?
If I had liked to liked to play cricket.
I like to play.
Yeah, okay, so ಅದೇ ಥರ ಎಲ್ಲ ಇರುತ್ತೆ, ರೈಟ್? ನೆಕ್ಸ್ಟ್ ಅಗೇನ್ ನಾನು ಅದೇ ಸೊ ಎರಡು ಮಿಕ್ಸ್ ಮಾಡಿದ್ದೀನಿ, ಸೊ ಕನ್ಫ್ಯೂಸ್ ಆಗಲಿ ಅಂತಲೇ ಮಿಕ್ಸ್ ಮಾಡಿರೋದು. ಈಗ next again W H questions. He said, where do you live?
Where I live.
He asked uh, where
ಹಾಂ, he asked me where I lived. He said, what does he do?
What he did.
What he did.
What did he did? He's why does she cry?
Why she cried.
Why she cried.
How do you know him?
How I knew him.
I knew him.
ಹ್ಞೂ ಅಥವಾ ಇಲ್ಲಿ ಯು ಅನ್ನೋದು ಯು ಅನ್ನೋದು ಹೆಸರು ಏನಾದರೂ ಬಂತು ಅಂದರೆ how do Arun know ಅಥವಾ how does Arun know him, how do they know him, ಅದು ಅದಕ್ಕೆ ತಕ್ಕಂತೆ ಚೇಂಜ್ ಆಗುತ್ತೆ ಇಲ್ಲಿ. Okay, when does the bus bus arrive when the bus
When the bus arrived.
Arrived.
arrived? Where does the cat sleep?
The cat slept.
Where the cat.
Okay, ನೋಡಿ, ನಾನು ಫಸ್ಟೇ ಹೇಳ್ತೀನಿ, ಇದು it's not basic English. Okay, so direct indirect ಸ್ಪೀಚ್ನ ಸುಮ್ಮನೆ ಜಸ್ಟ್ ಯಾರು ಯಾರಿಗೆ ಹೇಳಿದ್ರು ಅಂತ ಸುಮ್ಮನೆ ಜಸ್ಟ್ ಟೆನ್ಸ್ ಚೇಂಜ್ ಮಾಡಿ ಸಾಕು ಅಂತ ಹೇಳ್ಬೋದು. ಬಟ್ ನಿಮಗೆ ಮತ್ತೆ ಪ್ರಶ್ನೆ ಹುಟ್ಕೊಳ್ತಾ ಹೋಗುತ್ತೆ ಮನಸ್ಸಲ್ಲಿ, ಇದಕ್ಕೇನು ಇದು ನಮಗೆ ಹೇಳ್ಕೊಟ್ಟಿಲ್ವಲ್ಲ, ಡಬ್ಲ್ಯೂ ಎಚ್ ಕ್ವಶನ್ ಬಂದಾಗ ಹೆಂಗೆ ಹೇಳೋದು, ಎಸ್ ಆರ್ ನೋ ಕ್ವಶನ್ ಬಂದಾಗ ಹೆಂಗೆ ಹೇಳೋದು. ಯಾಕೆಂದರೆ ನಾನು ನಿಮಗೆ ಟೆನ್ಸಲ್ಲಿ ಏನೇನು ಹೇಳ್ಕೊಟ್ಟಿದ್ದೀನಿ ಅದು ಎಲ್ಲದೂ ಎಲ್ಲ ಪಾಠಗಳಲ್ಲೂ ಕನೆಕ್ಟ್ ಆಗಿರುತ್ತೆ.
Sir, W H question if ಯಾಕೆ ಬರಲ್ಲ, ಎಸ್ ಆರ್ ಕ್ವಶನ್ ಮಾತ್ರ ಇಫ್ ಯಾಕೆ ಬರುತ್ತೆ ಸರ್?
ಯಾಕೆ ಅನ್ನೋದಕ್ಕೆ ಉತ್ತರ ಇಲ್ಲ ನನ್ನ ಹತ್ರ, ಅದು ಹಾಗೆ, ಅದು ಕೇಳೋದು ಹಾಗೆ. ಸಿ
Because ನಿನ್ನೆ ನಾವು ಗ್ರೂಪಲ್ಲಿ ಡಿಸ್ಕಸ್ ಮಾಡುವಾಗ ಅದೇ ಒಂದು ಕ್ವಶನ್ ರೈಸ್ ಆಯ್ತು, ಇಫ್ ಯಾಕೆ ಬರ್ತಾ ಇದೆ ಎಸ್ ಆರ್ ನೋ ಕ್ವಶನ್ ಅಲ್ಲಿ ಅಂತಂದು, ಡಬ್ಲ್ಯೂ ಎಚ್ ಕ್ವಶನ್ ಅಲ್ಲಿ ಯಾಕೆ ಬರ್ತಾ ಇಲ್ಲ ಅಂತ.
ಹ್ಞೂ ಅಲ್ಲ, ಯಾಕೆ ಬರ್ತಾ ಇದೆ ಅನ್ನೋದಕ್ಕಿಂತ ಅದು ಇದೆ, ಅದನ್ನು ಹಾಗೆ ಹೇಳಬೇಕು. Why do you ನೀವು ಪ್ರಶ್ನೆ ಅದು don't you think it's a wrong question? Like ಅದು ಯಾಕೆ ಬರ್ತಾ ಇದೆ? ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಯೂಸ್ ಮಾಡಬೇಕು, ನೀವು ಹೇಳ್ತಾ ಇದ್ದರೆ ಯಾಕೆ ಯೂಸ್ ಮಾಡಬೇಕು ಅಂತ ಕೇಳಿದ್ರೆ ನಾನೇ ಹೇಳಿ, ನಾನು ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಉದಾಹರಣೆಗೆ if you say ನಾವು ಗೋಗೆ ಪಾಸ್ಟ್ ಟೆನ್ಸ್ ವೆಂಟ್ ಅಂತ ಯಾಕೆ ಹೇಳಬೇಕು, ಗಾ ಗೋಡ್ ಅಂತ ಯಾಕೆ ಹೇಳಬಾರ್ದು ಅಂತ ಹೇಳಿದ್ರೆ do you think I can answer for that? I can't answer. ಅದೇ ಥರ ಈಗ ಇಫ್ ಅನ್ನೋದು, ಸಿ ಫಸ್ಟ್ ಆಫ್ ಆಲ್ ನೀವು ಇಫಿಗೆ ಒಂದೇ ಮೀನಿಂಗ್ ಇದೆ ಅಂತ ಅಂದ್ಕೊಂಡಿರೋದೇ ತಪ್ಪು. ನೀವೇನು ಅಂದ್ಕೊಂಡಿದ್ದೀರಾ ಇಫಿಗೆ ಒಂದೇ ಮೀನು, ಉದಾಹರಣೆಗೆ ಮೀನಿಂಗ್ ಸಾರಿ ಮೀನಲ್ಲ, ಒಂದು ಉದಾಹರಣೆಗೆ okay, so if you call me I will give you the details. ನೀನು ಒಂದು ವೇಳೆ ಕಾಲ್
ಕರೆ ಮಾಡಿದ್ರೆ ನಾನು ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ.
ಹಾಂ ನೀವು ಕಾ ನೀನು ಕಾಲ್ ಮಾಡಿದ್ರೆ ನಾನು ನಿನಗೆ ಡೀಟೇಲ್ಸ್ ಕೊಡ್ತೀನಿ. ಅಲ್ಲಿ ಮಾತ್ರ ಅಲ್ಲ ಇಫ್ ಅಂತ ಯೂಸ್ ಮಾಡೋದು ನಾವು. ಸೊ ಇಫಿಗೆ ಬೇರೆ ಮೀನಿಂಗು ಇದೆ. ಈಗ ಎಷ್ಟೋ ನಾನು ಹೇಳಿದ್ನಲ್ಲ, if is a is is a conjunction, right? Since is a conjunction. Since conjunction, ಸಿನ್ಸ್ನ ಎರಡು ಕಡೆ ಯೂಸ್ ಮಾಡಲ್ವಾ ನಾವು? ಸೊ ಸಿನ್ಸ್ ಯಾಕೆ ಹಾಕಬೇಕು ಅಂತ ಅಲ್ಲಿ ಕೇಳಿದ್ರೆ that's a wrong question. ಯಾಕೆಂದರೆ ಇಫ್ ಅನ್ನೋದಕ್ಕೆ ಉದಾಹರಣೆಗೆ ಇಫ್ನ ಆ ಥರ ಯೂಸ್ ಮಾಡ್ತೀವಿ ನಾವು. ಉದಾಹರಣೆಗೆ ask her if she is coming, ask her if she is coming, ಅವಳು ಬರ್ತಾಳಾ ಇಲ್ವಾ ಅಂತ ಅವಳನ್ನು ಕೇಳು.
Ask her if she is coming. Okay, ಇದೇ ಇಫ್ನ ಇನ್ನೊಂದು ಅದನ್ನೇ ಕಂಟಿನ್ಯೂ ಮಾಡೋದು. Ask her if she is coming. If she is coming, will go together. So ಇಲ್ಲಿ ಇಫ್ ಒಂದೇ ಫ್ರೇಸಲ್ಲಿ ಅಲ್ಲ, ಒಂದೇ ಸಿಚುವೇಶನಲ್ಲಿ, ಸಿಚುವೇಶನ್ ಬೇರೆ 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 ಥರ ಬಳಸಿದ್ದೀನಿ ನಾನು. Ask her if she is coming, ಅವಳು ಬರ್ತಾಳ ಇಲ್ವಾ ಅಂತ, ಅವಳು ಬರ್ತಾಳ ಇಲ್ವಾ, ಎಸ್ ಆರ್ ನೋ, ಆಕೆಯ ಉತ್ತರ ಎಸ್ ಆರ್ ನೋ ಇದೆಯಾ, ಬರ್ತಾಳಾ? If if she says yes, then let's go to the together. If she doesn't say yes or if she says no, then let's go together. We, ನಾವಿಬ್ಬರು ಒಟ್ಟಿಗೆ ಹೋಗೋಣ, ಈ ಮೀನಿಂಗ್ ಬರುತ್ತೆ. Ask her if she is coming. If she is coming, let's go together. So ಇಲ್ಲಿ ಎರಡು ಕಡೆ ನಾನು ಯೂಸ್ ಮಾಡಿರೋದು ಬೇರೆ ಬೇರೆ ಮೀನಿಂಗ್ ಅದು. ಆ ಹಾಂ
ಇಫ್ ಅನ್ನೋದು ಸರ್, ಇಫ್ ಅನ್ನೋದು ಎಸ್ ಆರ್ ನೋ ಪ್ರಶ್ನೆಯಲ್ಲಿ ಹೌದು ಇಲ್ಲ ಅನ್ನೋದನ್ನ ಕೊಡುವಂತ ಸೆಂಟೆನ್ಸ್ಗೆ ಬರೋದು ಮಾತ್ರ ಇಫ್ ಅಥವಾ ವೆದರ್.
ಹ್ಞೂ ಸಿ ವೆದರ್, ಅದನ್ನೇ ನಾನು ಹೇಳ್ತಿರೋದು. ವೆದರ್ ವೆದರ್ ಅನ್ನೋದಕ್ಕೂ ವೆದರು ಬೇರೆ ಕಡೆ ಯೂಸ್ ಆಗುತ್ತೆ. ಓಕೆ, ವೆದರ್ ಆರ್ not ಅನ್ನೋದು ಯೂಸ್ ಆಗುತ್ತೆ. ಉದಾಹರಣೆಗೆ I am going whether you come or not. ನಾನು ಹೋಗ್ತಾ ಇದ್ದೀನಿ, ನೀನು ಬರ್ತೀಯೋ ಇಲ್ವೋ, ನಾನು ಹೋಗ್ತೀನಿ. Whether you come or not, I am going. Okay, ಆ ಥರದ್ದೆಲ್ಲ ಇನ್ನು ಮುಂದೆ ಇದೆ ಹೇಳ್ತೀನಿ. ಇಫ್ ಅನ್ನೋದು if and whether yes or no ಕ್ವೆಶನಲ್ಲಿ ಅದೇನು ಮೀನಿಂಗ್ ಕೊಡುತ್ತೆ ಅಂತ ಹೇಳಿದ್ರೆ, ಕೊಡ್ ಈಗ ಉದಾಹರಣೆಗೆ do you ಇಲ್ಲೇನಿದೆ ಎಸ್ ಆರ್ ನೋ ಕ್ವೆಶನ್, ಇಲ್ಲೇ ನೋಡೋಣ. If if ಬಂದಿಲ್ವ ಇದರಲ್ಲಿ? ಹಾಂ, ಇಲ್ಲಿದೆಯಲ್ಲ if. Okay, did you eat breakfast? Did you eat breakfast? Okay, did you eat breakfast? ಇದನ್ನು ಕನ್ನಡದಲ್ಲಿ ನಾವು ಹೇಳೋದಾದರೆ, ಅವನು ಕೇಳ್ದ ಏನಂತ, ನಾನು ಬ್ರೇಕ್ಫಾಸ್ಟ್ ತಿನ್ನ ಅಂತ. ಸೊ ಈ ಪ್ರಶ್ನೆಯ ಇನ್ನೊಂದು ಇನ್ನೊಂದು ಸೈಡ್ ಏನು, ನಾನು ಬ್ರೇಕ್ಫಾಸ್ಟ್ ತಿಂದನೋ ಇಲ್ವೋ ಅಂತ ಅವನು ಕೇಳ್ದ ಅಂತ ತಾನೆ. ತಿಂದನೋ ಇಲ್ವೋ, ತಿನ್ನ ಇಲ್ವಾ ಅಂತ ಕೇಳ್ದ. ಅದರ ಅರ್ಥ ಅದೇ ಎಸ್ ಆರ್ ನೋ ಕ್ವೆಶನ್ನೇ. So what is the answer? ನೀವು either you have to say yes or you have to say no. ಇವೆರಡರಲ್ಲಿ ಯಾವ್ದಾದ್ರು ಒಂದಿರುತ್ತೆ. ಇದರ ಅರ್ಥ ಏನು? ಆ ಪ್ರಶ್ನೆ ಏನು, ಯಾವುದರ ಪ್ರಶ್ನೆ ಅದು? ಆ ಪ್ರಶ್ನೆಗೆ ಉತ್ತರ ಹೌದೋ ಇಲ್ಲವೋ ಅನ್ನೋದು ಉತ್ತರ. ಅದಕ್ಕೆ ನಾವು ಇಫ್ ಹಾಕೋದು. ಇಫ್ ಹಾಕಿದಾಗ ಏನಾಗುತ್ತೆ, ಈ he asked me if I had eaten breakfast. ಇಲ್ಲಿ ಇಫ್ ಹಾಕಲಿಲ್ಲ ಅಂದರೆ ಇಟ್ಕೊಳ್ಳಿ, ನಾನು ಅದನ್ನೇ ಹೇಳ್ತಾ ಇರೋದು. ಇಫ್ ಹಾಕಲಿಲ್ಲ ಅಂದರೆ ಏನಿದೆ, Meaning ಏನಾಗುತ್ತೆ? He asked me I had eaten breakfast. ಅದು it doesn't make sense. If I had eaten breakfast. If ಅನ್ನೋದನ್ನು ನಾನು ಹೇಳ್ತಾ ಇರೋದು ಫಸ್ಟ್ if ಅನ್ನೋದಕ್ಕೆ ಒಂದೇ ಮೀನಿಂಗ್ ಇರೋ ಇದೆ ಅನ್ನೋದನ್ನು ಬಿಟ್ಬಿಡಿ, ತಲೆಯಿಂದ ತೆಗೆದುಬಿಡಿ, ಅವಾಗೆಲ್ಲ ಸರಿಯಾಗುತ್ತೆ. ನೀವು ಇಫ್ ಅನ್ನೋದನ್ನು ಆದರೆ ಅಂತ ತೊಗೊಂಡಿದ್ದೀರಾ ಮೈಂಡಲ್ಲಿ, ರೈಟ್? ಆದರೆ ಆದರೆ ಅಂದರೆ ಆದರೆ ಅಲ್ಲ, ಬರೋದಾದರೆ, if she is coming, okay. If ದರೆ, ಬರೀ ದರೆ, ಆದರೆ ಅಲ್ಲ. ಆದರೆ ಅಂದರೆ ಬಟ್ ಅನ್ನೋದು. ಹಾಂ, ಈಗ ಕನ್ನಡದಲ್ಲಿ ನೋಡಿ, ಹಾಂ, ಸೊ ಇಲ್ಲಿ ನಾನು ಎಕ್ಸ್ let me explain ಏನು ಈ ಕಾಂಟೆಕ್ಸ್ಟಲ್ಲೇ, ಕನ್ನಡ ಕಾಂಟೆಕ್ಸ್ಟ್. ದರೆ ಆದರೆ ಅಂದರೆ ಎರಡು ಮೀನಿಂಗ್ ಇದೆಯಾ? ನೀನು ಬರೋದಾದರೆ ನಾನು ಹೋಗ್ತೀನಿ, ಅಥವಾ ನೀನು ಬರೋದಾದರೆ ನಾನು ಬರ್ತೀನಿ. ನೀನು ಬರುವುದು ಪ್ಲಸ್ ಆದರೆ, ಬರುವುದು ಪ್ಲಸ್ ಆದರೆ ತಾನೇ ಬರೋದಾದರೆ. ಅಂದರೆ ಅದನ್ನು ನಾವು ನೀನು ಬಂದರೆ, ನೀನು ಬಂದರೆ ನಾನು ಹೋಗ್ತೀನಿ, ನೀನು ಬರೋದಾದರೆ ನಾನು ಹೋಗ್ತೀನಿ, ಇವೆರಡಕ್ಕೆ ಏನು ಡಿಫ್ರೆನ್ಸು? ಏನು ಡಿಫ್ರೆನ್ಸ್ ಇಲ್ಲ. ಅದು ಆಡು ಭಾಷೆಯಲ್ಲಿ ನಾವು ಆ ಥರ ಯೂಸ್ ಮಾಡ್ತೀವಿ. ನೀನು ಬರೋದಾದರೆ ನಾನು ಬರ್ತೀನಿ. If you come I will come. ಆದರೆ ನನಗೊಂದು ವಿಷಯ ಹೇಳಲಿಕ್ಕಿದೆ. ಈ ಆದರೆ ಬಟ್ ತಾನೇ, ಈ ಆದ್ರೇ ನಾವು ಎರಡು ಥರ ಯೂಸ್ ಮಾಡ್ತಾ ಇಲ್ವಾ ಕನ್ನಡದಲ್ಲಿ? ಒಂದು ಇಫಿಗೆ ಯೂಸ್ ಮಾಡ್ತಾ ಇದ್ದೀವಿ, ಇನ್ನೊಂದು ಬಟ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಆದರೆ ನೀನು ಬರುವುದು ಆದರೆ, ನೀನು ಬರೋದಾದರೆ, ಆದರೆ ಆದರೆ ನನಗೆ ಈ ಸಮಸ್ಯೆ ಇದೆ ಅದಕ್ಕೆ ನಾನು ಬರಲ್ಲ, ಸಮಥಿಂಗ್ ಲೈಕ್ that. But ಆದರೆ ಅನ್ನೋದನ್ನು ಇಫ್ ಅಂತಲೂ ಯೂಸ್ ಮಾಡ್ತೀವಿ, ಬಟ್ ಅಂತಲೂ ಯೂಸ್ ಮಾಡ್ತೀವಿ. ಒಂದೇ ಪದನ ಎರಡು ಥರ ಎರಡು ಕಂಜಂಕ್ಷನ್ ಆಗಿ ಯೂಸ್ ಮಾಡ್ತೀವಲ್ವ ಕನ್ನಡದಲ್ಲೇ. ಹಾಗೆ ಅಂದರೆ ಇನ್ನೂ ಒಂದೆರಡು ಮೂರು ಇರಬೇಕು, ಹುಡುಕಿದ್ರೆ ಸಿಗುತ್ತೆ ನಮಗೆ. ಅದೇ ಥರ ಇಫ್ ಅನ್ನೋದನ್ನು ಇಫಿಗೆ ಎರಡು ಮೀನಿಂಗ್ ಇದೆ. If she is coming or not. ಈಗ he asked me if I had eaten breakfast or not ಅನ್ನೋದೇ ಮೀನಿಂಗ್ ಬರೋದು. ನಾನು ತಿಂಡಿ ತಿಂದಿದ್ದೀನೋ ಇಲ್ವೋ ಅಂತ ಅವ್ನು ನನ್ನನ್ನು ಕೇಳ್ದ. ಬಟ್ ಕಾಮನಾಗಿ ಏನು ಕೇಳ್ತೀವಿ ನಾವು? ತಿಂಡಿ ತಿನ್ನ ಅಂತ ಕೇಳ್ದ. ಇದರ ಅರ್ಥ ಏನು? ತಿಂಡಿ ತಿಂದಿದ್ದೀನೋ ಇಲ್ವೋ ಅಂತ ಅವ್ನು ನನ್ನನ್ನು ಕೇಳ್ದ, ರೈಟ್? ಅದೇ ಅದೇ ಮೀನಿಂಗ್, ಅದಕ್ಕೆ ಇಫ್ ಅಂತ ಬರೋದು. ಓಕೆ, if ಅನ್ನೋದನ್ನು ನೀವು ಆದರೆ ಅಂತ ಏನು ತಿಳ್ಕೊಂಡಿದ್ರೆ ಅದನ್ನು ಬಿಟ್ಬಿಡಿ. ಇಫಿಗೆ ಎರಡು ಮೀನಿಂಗ್ ಇದೆ. ಓಕೆ, ರೈಟ್. ಆ ಥರ ಇಂಗ್ಲೀಷಲ್ಲಿ ಕೆಲವುದು ಇದು ಕಂಜಂಕ್ಷನ್ಸ್ ಕೆಲವುದು ಈ ಥರ ಇಂಟರ್ಚೇಂಜ್ ಆಗುತ್ತೆ, ಆವಾಗ ಅದರದ್ದೇ ಮೀನಿಂಗ್ ಆಗಿರುತ್ತೆ. ಓಕೆ, ರೈಟ್, ಇದಾಯ್ತಲ್ವಾ? ಓಕೆ, ಸೊ ಇದು ನೋಡಿ, where are you going? She said where
I was going.
I was going. Okay, so what are you doing?
Um, what I uh, I was doing.
What I was doing. Why she crying?
Why Uh, why she was crying.
Why she was crying. How are you feeling?
Uh, how I uh,
How I was feeling. When is the train arriving?
uh, when the train uh, well, train was arriving,
When the train was arriving. Okay, so ನೀವು ಆಮೇಲೆ ಇಲ್ಲಿ ಕಂಪ್ಲೀಟ್ ಸೆಂಟೆನ್ಸನ್ನು ನೋಡಬೇಕು. ಈಗ Complete ಸೆಂಟೆನ್ಸನ್ನು ನೋಡಬೇಕು, ನೀವು ಮಧ್ಯದಲ್ಲಿ ತಗೋಬಾರ್ದು ಸೆಂಟೆನ್ಸನ್ನು.
were they sitting?
ಒಂದು ವೇಳೆ ನೀವು ಇದನ್ನು ಬಿಟ್ಬಿಟ್ಟು ಸರ್ ಇದು ಮೀನಿಂಗ್ ಚೇಂಜ್ ಆಗುತ್ತಲ್ಲ, when the train was arriving, train ಬರುತ್ತಿರುವಾಗ ಅಂತಾಗಲ್ವಾ? Train ಬರುತ್ತಿರುವಾಗ ಅಥವಾ while the train was arriving he was moving, ಆ ಮೀನಿಂಗ್ ಬರುತ್ತೆ. ಕಂಪ್ಲೀಟಾಗಿ ಸೆಂಟೆನ್ಸಲ್ಲಿ ನೋಡಿ, he asked me when when the train was arriving. Okay, so ಆ ಥರ ಸ್ಪ್ಲಿಟ್ ಆಗಬಾರ್ದು ಸೆಂಟೆನ್ಸು, ಕರೆಕ್ಟ್ ಮೀನಿಂಗ್ ಇರಬೇಕು. ಆಮೇಲೆ ಅದರಲ್ಲಿ ನಾವು ಏನೇನು ಸೇರಿಸ್ಬೇಕು ಅದೆಲ್ಲದನ್ನು ಸೇರಿಸ್ಬೇಕಾಗುತ್ತೆ. What are you eating? What I was eating. Okay, so ಇದು ಎಕ್ಸಸೈಸ್ ಇದೆ ನಿಮಗೆ. Why do you like this movie? ಇದೆಲ್ಲ ಆಯಿತು ಅನಿಸುತ್ತೆ. ಹಾಂ, ನೆಕ್ಸ್ಟ್ ನೋಡಿ, ಇದೆ ಇದು ಟೈಮ್ ಫ್ರೇಮ್. ಟೈಮ್ ನಾನು ಹೇಳಿದ್ರೆ ಇವತ್ತು, ನಾಳೆ, ನಿನ್ನೆ, ನಾಡಿದ್ದು, ಆಚೆ ನಾಡಿದ್ದು, ಮೊನ್ನೆ, ಆಚೆ ಮೊನ್ನೆ, ಇವೆಲ್ಲ ಬಂತು ಅಂದರೆ ನೋಡಿ, where did you go yesterday? ಯಾರೋ ನಿಮ್ಮನ್ನು ಕೇಳ್ತಾರೆ, ನೀನು ನಿನ್ನೆ ಎಲ್ಲಿ ಹೋದೆ? Where did you go yesterday? So she asked where I had gone the day before. ಈ ಥರ ಬರುತ್ತೆ. ಇದು ಡೇ ಬಿಫೋರ್ ಅಂದರೆ ಯೆಸ್ಟರ್ಡೇ, ಇವತ್ತೇ ಅದನ್ನು ನಾವು ರಿಪೋರ್ಟ್ ಮಾಡೋದಾದರೆ ನಾನು ನಿನ್ನೆ ಎಲ್ಲಿ ಹೋಗಿದ್ದೆ ಅಂತ ಆಕೆ ನನ್ನನ್ನು ಕೇಳಿದ್ಲು ಕೇಳಿದ್ಲು. ಇದೇ ವಿಷಯನ ನಾನು ಇನ್ನೊಂದು ದಿನ ಹೇಳೋದಾದರೆ ಮೊನ್ನೆ ಅಂತ, ನಾನು ನಾಳೆ ಹೇಳೋದಾದರೆ ಮೊನ್ನೆ ಎಲ್ಲಿ ಹೋಗಿದೆ ಅಂತ ಕೇಳು, ಸೇಮ್. ಓಕೆ, ಅದಕ್ಕೆ the day before ಅಂತ ಹೇಳ್ತೀವಿ ಅಥವಾ the previous day ಅಂತ ಕೇಳ್ಬೋದು. What did you do last night? Same, he asked he asked what I had done what I had done the previous night. Last night becomes previous night. Yesterday becomes the day before. Yesterday, ನಿನ್ನೆ ಅನ್ನೋದು ಡೇ ಬಿಫೋರ್ ಯಾವಾಗ ಆಗುತ್ತೆ? ನೀವು ಇನ್ನೊಂದು ದಿನ ಹೇಳಬೇಕಾದ್ರೆ, ಆವತ್ತಿನ ದಿನನೇ ಹೇಳಬೇಕಾದ್ರಲ್ಲ. Why did you leave early? John asked. ನೀನು ಯಾಕೆ ಬೇಗ ಬಿಟ್ಟೆ? When did you finish the project? Project ಯಾವಾಗ ಫಿನಿಶ್ ಮಾಡಿದೆ? The manager asked when I had finished the project. Okay, so ಈ ಥರದ್ದು ಓದ್ತಾ ಹೋಗ್ರಿ, ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ, ಬರುತ್ತೆ. ಓಕೆ, ಇವತ್ತು ವೊಕ್ಯಾಬ್ಲರಿ ಮರ್ತುಬಿಟ್ಟೆ ನಾನು. Okay, I had prepared some vocabulary. Okay, ವೊಕ್ಯಾಬ್ಲರಿನ ಜೊತೆಗೆ ನೀವು ನೋಡಿ, ವೊಕ್ಯಾಬ್ಲರಿ ನಾನು ಏನೇನು ಕೊಡ್ತಾ ಇದ್ದೀನಿ ನಿಮಗೆ ಅದೆಲ್ಲ ಹೈ ಲೆವೆಲ್ ಸ್ಟ್ಯಾಂಡರ್ಡ್ ವೊಕ್ಯಾಬ್ಲರಿ ಅದು. ಓಕೆ, ಮೊನ್ನೆ ಲಾ ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಎಕೋ ಕ್ವೆಶನ್ಸ್ ಇರ್ಬೋದು, ಟ್ಯಾಗ್ ಕ್ವೆಶನ್ಸ್ ಹೇಳಿಲ್ಲ. ಟ್ಯಾಗ್ ಕ್ವೆಶನ್ಸ್ ನಿಮಗೆ ಇಂಟರ್ಮೀಡಿಯೇಟಲ್ಲಿ ಬರುತ್ತೆ, ಎಕೋ ಕ್ವೆಶನ್ಸ್ ಮಾತ್ರ ನಿಮಗೆ ಅಡ್ವಾನ್ಸ್ ಲೆವೆಲಲ್ಲಿ ಬರೋದು. ನಾನು ನಿಮಗೆ ವೊಕ್ಯಾಬ್ಲರಿ ಅಂತ ಏನು ಕೊಡ್ತೀನಿ ಅದೆಲ್ಲ ಅಡ್ವಾನ್ಸ್ ಲೆವೆಲಲ್ಲೇ ಇರುವಂಥದ್ದು. ಓಕೆ, ಸೊ ಈಗಲ್ಲ ಅಂದರೆ ನಿಮಗೆ ಮುಂದೆ ಅದು ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಈಗ ಉಪಯೋಗ ಆಗೋದು ಇದೇನೆ, ಇದನ್ನು ಎಲ್ಲ ಅಡ್ವಾನ್ಸ್ ಲೆವೆಲ್ ನಾನು ಮಾಡ್ತಾ ಇರೋದು. ಬೇಸಿಕ್ ಅಂತ ಏನಿರುತ್ತೆ ಅದು ಆಲ್ರೆಡಿ ನಾನು ಯಾವಾಗಲೂ ಮಾಡಿ ಮುಗಿಸಾಯಿತು. ಮೂರು ತಿಂಗಳಲ್ಲೇ ಬೇಸಿಕ್ ಎಲ್ಲ ಮಾಡಿ ಮುಗಿಸಾಯ್ತು ನಿಮಗೆ. ಏನು ಟೆನ್ಸ್ ಮಾಡಿ ಮುಗಿಸಿದ್ರೆ, ಟೆನ್ಸೇ ಮುಗಿಸಿದ್ರೆ ಬೇಸಿಕ್. ಟೆನ್ಸ್ಗಿಂತ ಮುಂಚೆ ನಿಮಗೆ ನಾನು ಏನೇನು ಮಾಡಿದ್ದೀನಿ ಅದೆಲ್ಲ ಬೇಸಿಕ್ಕೇನೆ. ಟೆನ್ಸ್ ಆರು ಟೆನ್ಸ್ ಬೇಸಿಕ್ ಟೆನ್ ಬೇಸಿಕಲ್ಲಿ ಆ್ಯಕ್ಚುಲಿ ಇಂಟರ್ಮೀಡಿಯೇಟ್ ಟೆನ್ಸು. ಮತ್ತು ಪಾಸ್ಟ್ ಕಂಟಿನ್ಯೂಸ್, ಪಾಸ್ಟ್ ಪರ್ಫೆಕ್ಟ್ ಏನಿದೆ, ಸಿಂಪಲ್ ಇದು ಪರ್ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಏನಿದೆ ಅವೆಲ್ಲ ಅಡ್ವಾನ್ಸ್ ಲೆವೆಲ್. ಓಕೆ, ಆ್ಯಂಡ್ ಮುಂದೆ ನೆಕ್ಸ್ಟ್ ನಿಮಗೆ ಅಡ್ವಾನ್ಸ್ ಲೆವೆಲ್ ಬರೋದು ಮಾಡಲ್ ವರ್ಬ್ಸ್, ಇದೆಲ್ಲ ಅಡ್ವಾನ್ಸ್ ಲೆವೆಲೆಲ್ಲ ಬರುವಂಥದ್ದು. Okay, see in the next class. Good night everyone.
ಗ್ರೂಪ್ನೊಳಗೆ message.
Good night, sir. Thank you.
Good night sir, thank you sir.